ಬೀದಿ ನಾಯಿಗಳ ದಾಳಿಗೆ ಬೆಚ್ಚಿ ಬಿದ್ದ ಜನ. ಮಾಗಡಿಯ ವಿವಿಧ ಬಡಾವಣೆಗಳಲ್ಲಿ ಐವರನ್ನು ಕಚ್ಚಿ ಗಾಯಗೊಳಿಸಿದ ಬೀದಿ ನಾಯಿಗಳು. ಪಟ್ಟಣದ ವಿದ್ಯಾನಗರದಲ್ಲಿ ಬುಧವಾರ ಒಂದೇ ದಿವಸ ಐವರ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿ ಗಂಭೀರವಾಗಿ ಗಾಯಗೊಳಿಸಿದ್ದು ಪಟ್ಟಣದ ಜನರನ್ನು ಬೆಚ್ಚಿ ಬೀಳಿಸಿದೆ. ವಿದ್ಯಾನಗರದ ನಮ್ರತಾ, ಯರಪ್ಪ, ಯರೇಗೌಡ, ಮಂಜುನಾಥ್, ರಾಕೇಶ್ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪಟ್ಟಣದಲ್ಲಿ ನಾಯಿಗಳ ಉಪಟಳ ಹೆಚ್ಚಾದ ಹಿನ್ನೆಲೆ ದಿಢೀರನೆ ಬಡಾವಣೆಯ ನಿವಾಸಿಗಳು ಪುರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ವಿಚಾರವಾಗಿ ಮಾತನಾಡಿದ ಸ್ಥಳೀಯ ನಿವಾಸಿ ಹರೀಶ್, ಬಡಾವಣೆಯಲ್ಲಿ 100ಕ್ಕೂ ಹೆಚ್ಚು ನಾಯಿಗಳಿದ್ದು ವಾಸವಿ ವಿದ್ಯಾಪೀಠ, ಅಲ್ಫಲಾ ವಿನ್ನರ್ಸ್ ಕಾಲೇಜಿನ ಬಳಿ ತ್ಯಾಜ್ಯ ಹಾಗೂ ಸುತ್ತಮುತ್ತಲಿನ ನಾಗರಿಕರು ಬಡಾವಣೆಯ ಬಳಿಯೇ ತ್ಯಾಜ್ಯ ಸುರಿಯುತ್ತಿರುವುದರಿಂದ ಅದನ್ನು ತಿನ್ನಲು ನಾಯಿಗಳು ಮುಗಿಬೀಳುತ್ತಿವೆ. ಈ ವೇಳೆ ಇಲ್ಲಿ ನಡೆದುಕೊಂಡು ಹೋಗುವವರ ಮೇಲೆ ದಾಳಿ ಮಾಡಿ ಗಾಯಗೊಳಿಸುತ್ತವೆ. ನಾಯಿಗಳ ಹಿಂಡಿನಿಂದಾಗಿ ರಾತ್ರಿ ವೇಳೆ ಮನೆಗಳಿಗೆ ಒಂಟಿಯಾಗಿ ಬರಲು ಭಯವಾಗುತ್ತದೆ. ನಾಯಿಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಪುರಸಭಾ ಅಧಿಕಾರಿಗಳಿಗೆ, ಸದಸ್ಯರಿಗೆ ತಿಳಿಸಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ತುರ್ತಾಗಿ ನಾಯಿಗಳ ಹಾವಳಿ ತಪ್ಪಿಸದಿದ್ದರೆ ಪುರಸಭಾ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ತಿಳಿಸಿದರು. ಈ ವಿಚಾರವಾಗಿ ಮಾತನಾಡಿದ ಪುರಸಭಾ ಮುಖ್ಯ ಅಧಿಕಾರಿ ಶಿವರುದ್ರಯ್ಯ, ನಾಯಿ ದಾಳಿ ಬಗ್ಗೆ ಗಮನಕ್ಕೆ ಬಂದಿದೆ. ಚನ್ನಪಟ್ಟಣ ಉಪಚುನಾವಣೆ ನೀತಿ ಸಂಹಿತೆ ಇದೆ. ಇದಾದ ನಂತರ ನಾಯಿಗಳನ್ನು ಹಿಡಿಯಲು ಟೆಂಡರ್ ಕರೆದು ಹಾವಳಿ ತಪ್ಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳಾದ ಹರೀಶ್, ಗೌರಮ್ಮ, ಪಾರ್ವತಮ್ಮ, ಲಕ್ಷ್ಮೀಪತಿ, ನರಸುಬಾಯಿ, ಸಾಕಮ್ಮ, ಕವಿತಾ, ಜ್ಯೋತಿ, ಹೇಮಾವತಿ, ಅಂಜಮ್ಮ, ಪಾರ್ವತಮ್ಮ, ವಿನೂತಾ, ಚಂದ್ರು ಹಾಜರಿದ್ದರು.
ಅಣ್ಣ, ಇಲ್ಲಿ ನಾಯಿಗಳು ಜಾಸ್ತಿ ಆಗ್ಬಿಟ್ಟೈತೆ ಈ ಏರಿಯಾದಲ್ಲಿ. ಯಾರು ಮುನ್ಸಿಪಲರ, ಯಾರು ಇದ್ರ ಬಗ್ಗೆ ಅಧಿಕಾರಿಗಳು ಕೇರ್ ತಗೋತಿಲ್ಲ ಇದ್ರ ಬಗ್ಗೆ. ಸುಮಾರು ಒಂದು ಕಡಿಮೆ ಅಂದರೆ ಒಂದು 50-60 ನಾಯಿ ಅವೆ. ಆಮೇಲೆ ವಾಸವಿ ಸ್ಕೂಲು, ವಿನ್ನರ್ ಸ್ಕೂಲೆಲ್ಲ ಕಸ ತಗೊಂಡು ಅಲ್ಲಿ ಹಾಕ್ತಾರೆ, ಮನೆಗಳೆಲ್ಲ ಕಸಗಳು ಹಾಕ್ತಾರೆ. ಆ ಕಸ ಏನಾರು ಹಾಕಿದರೆ ತ್ಯಾಜ್ಯಗಳು ತಿನ್ನೋಕ್ಕೆಲ್ಲ ನಾಯಿಗಳು ಬರ್ತವೆ. ಅವಾಗ ಮಕ್ಕಳು ಓಡಾಡೋ ಮಕ್ಕಳುಗಳಿಗೆ ಹೋಗೋಕ್ಕಾಗಲ್ಲ, ಹಾಲು ತಗೊಬರೋಕ್ಕೆ ಸ್ಕೂಲ್ ಹೋಗೋಕೆ ಹೋಯ್ತಿರ್ತವೆ. ಅವಾಗ ಅವ್ರಿಗೆ ಕಚ್ಬಿಟ್ಟೈತೆ. ಬೆಳಗ್ಗೆಯಿಂದ ಒಂದು ಐದಾರು ಜನ ಮ್ಯಾಲೆ ಕಚ್ಚೈತೆ. ಇದ್ರ ಬಗ್ಗೆ ಅಧಿಕಾರಿಗಳಲ್ಲಿ ಯಾರೂ ಇದ್ರ ಬಗ್ಗೆ ಕ್ರಮ ತಗೋತಿಲ್ಲ. ದಯವಿಟ್ಟು ಪುರಸಭೆ ಅಧಿಕಾರಿಗಳು, ಕೌನ್ಸಿಲರ್ಗಳು ಈ ಕಡೆ ಗಮನ ಕೊಡಬೇಕು ಅಂತ ಕೇಳ್ಕೊತೀವಿ.
ಈ ಬಗ್ಗೆ ಪುರಸಭೆಗೆ ಏನಾದ್ರು ಹೇಳಿದ್ರಾ?
ಇಲ್ಲ, ಫೋನ್ ಮಾಡಿದ್ದು. ಯಾರು ಇದ್ರ ಬಗ್ಗೆ ಹೇಳ್ತಾನೆ ಇರ್ತೀವಿ, ಡೈಲಿ ಬರ್ತಾರಲ್ಲ, ಯಾರು ರೆಸ್ಪಾನ್ಸ್ ತಗೋತಿಲ್ಲ ಇದ್ರ ಬಗ್ಗೆ. ಈ ಕಡೆ ತ್ಯಾಜ್ಯ ಎಲ್ಲ ತಗೊಂಡು ರೋಡಿಗೆ ಸುರಿತಾರೆ, ಕೆಳಗಡೆ ಬರೋಕ್ಕಾಗೋದಿಲ್ಲ, ಸ್ಮೆಲ್ಲು. ನಾಯಿಗಳೆಲ್ಲ ಸುಮಾರು ಒಂದೊಂದು ನಾಯಿ ನಾಲ್ಕು ನಾಲ್ಕು ಮರಿ, ಐದು ಐದು ಮರಿ ನಾಯಿ ಇದು ಮಾಡ್ಕೊಂಡಿದ್ದೀವಿ. ಸುಮಾರು ಆ ಲೇಔಟಲ್ಲೆಲ್ಲ ಒಂದು 40-50 ನಾಯಿ ನೈಟ್ ಟೈಮ್ ಬರೋಕ್ಕೆ ಅಲ್ಲೂ ಆಗೋದಿಲ್ಲ. ಇದ್ರ ಬಗ್ಗೆ ಯಾರು ಹಿಡೀತಾನೂ ಇಲ್ಲ. ಆಮೇಲೆ ಬಂದು ಸಿಕ್ಕಾಪಟ್ಟೆ ಹೋಗೋ ಬರೋರಿಗೆಲ್ಲ ಕಚ್ಬಿಡೋದೆ. ಚಿಕ್ಕ ಚಿಕ್ಕ ಮರಿಗಳೆಲ್ಲ ಅವೆ. ಜನಗಳು ಓಡಾಡೋಕ್ಕೆ ಭಯ ಆಯ್ತದೆ, ಓಡಾಡೋಕ್ಕೆ ಆಯ್ತಿಲ್ಲ ಇದ್ರ ಬಗ್ಗೆ.
ತಮ್ಮ ಹೆಸರು?
ತಮ್ಮ ಹೆಸರು ಹರೀಶ್ ಅಂತ.
ಎಷ್ಟನೇ ವಾರ್ಡ್ ಸರ್ ಇದು?
15ನೇ ವಾರ್ಡು.
ಕಾಟ ಹೆಚ್ಚಾಗಿದೆ. ಅದರಿಂದ ಏನಾದರೂ ಕ್ರಮ ತಗೊಂಡು ಸರ್ಕಾರದಿಂದ ಮಕ್ಕಳು ಮರಿಗೆ, ದೊಡ್ಡೋರ್ಗೆ ಆಗಲಿ, ಪ್ರಾಣಿಗಳಿಗೆ ಆಗಲಿ ಕಚ್ಚಿದ್ರೆ ಏನು ವ್ಯವಸ್ಥೆ, ಇಂಜೆಕ್ಷನ್ ಎಲ್ಲಿಂದ ಇದು ಮಾಡೋಕ್ಕಾಗುತ್ತೆ? ಅದರಿಂದ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡಿ. ಮುನ್ಸ್ಕೋರಲ್ಲಿ ಗೆದ್ದವ್ರು ಮಾತ್ರ ಇಲ್ಲಿ ತಲೆ ಹಾಕು ಮನ್ಗಾಲ ಈ ಕಡೆಗೆ. ಆ ಥರ ನಮಗೆ ಪರಿಸ್ಥಿತಿ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡ್ರಿ. ನೋಡ್ರಿ, ಒಂಥರ ಏಕೆ ಬೀದಿನ ಎಷ್ಟೋ ಚೆನ್ನಾಗಿ, ಇದು ತುಂಬ್ರು ಬೀದಿ ಅಂತ ಯಾರೂ ಹೇಳೋಕ್ಕಾಗಲ್ಲ. ಹಿಂಗಾಗಿದೆ ಸರ್.
ಬೆಳಗಿಂದ ಎಷ್ಟು ಜನಕ್ಕೆ?
ಬೆಳಗಿಂದ ಒಂದು ಐದಾರು ಜನ ಕಚ್ಚೈತಾಗ್ಲಿ. ನಾವು ಹಸುಗಳು ಸಾಕಿದ್ದೀವಿ, ಅದಕ್ಕೇನ ಕಚ್ಚಿದ್ರೆ ಅದಕ್ಕೆ ನಾವು ಒಳಗಡೆ ಇರ್ತೀವಿ. ಒಂದೇ ಸಮ ನಾವು ಪ್ರಾಣಿಗಳು ಕಟ್ಟಿದೀವಿ ಅಂತ ಒಂದೇ ಸಮ ನೋಡ್ಕೊಂಡಿರೋಕ್ಕಾಯ್ತದ ಹೇಳಿ ನೀವೇನೆ?
ನಿಮ್ಮ ಹೆಸರು?
ಮನೆ ಒಂದು ಹಸು ತಿನ್ಬಿಟ್ಟಿದ್ದೀನಿ ನಾಯಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಪಾರ್ವತಮ್ಮ ಜಿ.
ಮನೇಲೂ ಮಗ ಇದೆ, ಅವಳು ಇಲ್ಲಿಂದ ಅಲ್ಲಿ ತನಕ ಆಟ ಆಡ್ಕೊಂಡ್ ಬರ್ತಾಳೆ. ಈ ನಾಯಿಯಿಂದ ಬಿಡಕ್ಕೆ ಭಯ ಆಗ್ಬಿಟ್ಟಿದೆ ನಮಗೆ. ಸ್ವಲ್ಪ ಈ ನಾಯಿ ಆದಷ್ಟು ಸ್ವಲ್ಪ ಆದಷ್ಟು ನಾಯಿ ಕಡೆ ಇಟ್ಕೊಟ್ಟು ನಾಯಿದು ಇಲ್ದಂಗೆ ಮಾಡ್ಕೊಡಿ.
ಪುರಸಭಾ ಅಧಿಕಾರಿಗಳು ತಿಳಿಸಿದ್ರೆ ಏನಂತ ಹೇಳ್ತಾರೆ? ಬಂತಾರ ಏನು?
ಅದೇ ಬರ್ತೀವಿ, ನೋಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಆಶ್ವಾಸನೆ ಟೈಮಿಗೆ ಕೊಡ್ತಾರೆ, ಕೊಟ್ರಲ್ಲ ಅಂತ ನಾವು ಬರ್ತೀವಿ, ಮುಗೀತು ಅಲ್ಲಿಗೆ, ಇನ್ನೇನು ಇಲ್ಲ. ಏನು ನಿಗಾ ಕೊಡಲ್ಲ ಅವರು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೌರಮ್ಮ ಅಂತ.
ಜಾಸ್ತಿ ಆಗಿದೆ.
ಈಗ ಈ ವಿಷಯದ ಬಗ್ಗೆ ನನಗೂ ವಿಷಯ ಗಮನಕ್ಕೆ ಬಂತು. ಈಗ ನಮ್ಮ ಜಿಲ್ಲೆಯಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಈ 25ಕ್ಕೆ ನೀತಿ ಸಂಹಿತೆ ಮುಗಿತಾ ಇದೆ. ಅದು ಮುಗಿದ ತಕ್ಷಣ ABC ಕಾರ್ಯಕ್ರಮ ಮಾಡೋಕ್ಕೆ ಟೆಂಡ್ರು ಕರೀಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅದಾದ ತಕ್ಷಣ ಟೆಂಡ್ರ್ ಕಾಲ್ ಮಾಡ್ತೀವಿ, ಕರೆದು ಅದನ್ನು ABC ಕಾರ್ಯಕ್ರಮನ ಮಾಡಿ ಮುಗಿಸ್ಕೊಡ್ತೀವಿ ಒಂದು. ಮತ್ತು ಈಗ ಅದೇ ಈಗ ಏನು ಇದಾಗಿದೆ, ಆ ಸ್ಪಾಟ್ಗೆ ನಾವು ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ನೋಡಿ, ಆ ನಾಯಿ ಏನಿದೆಯೋ ಅದನ್ನು ಸಪ್ರೇಟ್ ಮಾಡಿ ಅದನ್ನು ಹೊರಗಡೆ ಇದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.